ನಮಸ್ಕಾರ, Amogh's Kitchenಗೆ ಸ್ವಾಗತ. ಮತ್ತು ಹೋಮ್ಮೇಡ್ ಕುಕ್ಕೀಸ್ ಅಥವಾ ಬಿಸ್ಕಿಟ್ ಅನ್ಬೋದು, ಚಹಾ ಅಂಗಡಿಯಾಗೆಲ್ಲ ಇರ್ತಾವಲ್ಲ ಅದೇ ಟೈಪ್ ಬಿಸ್ಕಿಟ್ ಮಾಡಾಕತ್ತೇನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ 1 ಕಪ್ ಆಗಷ್ಟು ಗೋಧಿ ಹಿಟ್ಟು ತೊಗೊಂಡೇನೆ, ಒಂದು 3/4 ಕಪ್ ಆಗಷ್ಟು ಹಾಲಿನ ಪುಡಿ, ಆಮೇಲೆ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೊಂಡೇನಿ. ಈಗ ಒಂದು ಬಾಣಲಿ ಬಿಸಿ ಇಟ್ಟು ಅದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕ್ಕೊತೇನೆ. ತುಪ್ಪ ಒಂಚೂರು ಕರಗಲಿ, ಬಾಣಲಿ ತುಂಬ ಸ್ವಲ್ಪ ತುಪ್ಪನ ಸವರಿಸ್ಕೊಂಬಿಡೋಣ. ಈಗ ಗೋಧಿ ಹಿಟ್ಟು ನಾನಿಲ್ಲೇ ಜರಡಿ ಇಟ್ಕೊಂಡೇನೆ, ಅದನ್ನ ಒಂಚೂರು ತುಪ್ಪದಾಗ ಹುರ್ಕೊಂಡ್ಬಿಡ್ತೇನೆ ಒಂದೆರಡು ನಿಮಿಷ. ನೋಡಿದ್ರಲ್ಲ, ಸ್ವಲ್ಪ ಕಲರ್ ಚೇಂಜ್ ಆತ ತೆಗೆದ್ಬಿಡ್ರಿ. ಒಂದು ಪ್ಲೇಟಿಗೆ ತಕ್ಕೊಂಡು ಆರಕ್ಕೆ ಇಟ್ಬಿಡೋಣ ನಾವು ಇದನ್ನ. ಇದೊಂಚೂರು ಆರ್ಲಿ, ಬಿಸಿ ಇರ್ತೈತಿ. ಈಗ ಅರ್ಧ ಕಪ್ ಆಗಷ್ಟು ಸಕ್ಕರೆ ಐತಲ್ಲ, ಅದನ್ನ ಮಿಕ್ಸರ್ಗೆ ಹಾಕೊಂಡು ಪೌಡರ್ ಮಾಡ್ಕೊಂಬಿಡೋಣ. ಹಾಲಿನ ಪುಡಿ ಹಾಕ್ತೇವಿ, ಸ್ವೀಟ್ ಇರ್ತೈತಿ, ಅಂದ್ರೆ ಒಂಚೂರು ಸಕ್ಕರೆ ಹಾಕೋಣ. ನೋಡಿದ್ರಲ್ಲ, ಚೆನ್ನಾಗಿ ಪೌಡ್ರ್ ಆಗೈತಿ. ಈಗ ಇದನ್ನು ಆರಿದ ಮೇಲೆ ಹಿಟ್ಟಿಗೆ 3/4 ಕಪ್ ಆಗಷ್ಟು ಈಗ ಹಾಲಿನ ಪುಡಿ ಹಾಕ್ಕೊಂಡೇನಿ. ಹಾಲಿನ ಪೌಡ್ರ್ ಯಾವ ಥರ ಹಾಕ್ಕೋಬೋದು. ಆಮೇಲೆ ಈಗ ಸಕ್ಕರೆನ ಪೌಡ್ರ್ ಮಾಡಿದ್ವಲ್ಲ ಅದನ್ನ ಹಾಕ್ಕೊತೇನೆ. ಈಗ ಇದನ್ನೆಲ್ಲ ಚೆನ್ನಾಗಿ ಕಲಸ್ಕೊಳೋಣ. ಈಗ ಒಂಚೂರು ಹಿಟ್ಟು ಒಂಚೂರು ಚೂರು ಗಂಟು ಇರ್ತೈತಲ್ಲ, ಮಿಕ್ಸರ್ಗೆ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಒಂದೇ ರೌಂಡು ಮಿಕ್ಸರ್ ತಿರುಗಿಸ್ಕೊಂಡ್ರೆ ಸಾಕು, ಏನು ಭಾಳ ಇದು ಮಾಡ್ಬೇಕಂತಿಲ್ಲ. ಎಲ್ಲ ಹಿಟ್ಟನ್ನ ಹಂಗೆ ಮಿಕ್ಸರ್ಗೆ ಹಾಕ್ಕೊಂಡು ತೆಗೆದಿಡೋಣ. ಸೊ ನಮ್ಮದು ಹಿಟ್ಟಿಗೆ ಇಲ್ಲೇ ರೆಡಿ ಆಯ್ತು. ಕೈಲೆಲ್ಲ ಚೆನ್ನಾಗಿ ಇದನ್ನ ಬಿಡಿಸ್ಕೊಂಡು ಹಿಟ್ಟೆಲ್ಲ ಕಲಿಸ್ಕೊಳೋದಾಯ್ತು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳೋದಾದ್ಮೇಲೆ ಒಂದು ಚೂರು ಉಪ್ಪು ಹಾಕ್ಕೊಳೋಣ, ಪಿಂಚ್ ಆಫ್ ಸಾಲ್ಟ್ ಅಂತಾರಲ್ಲ. ಆಮೇಲೆ ಒಂದು 3/4 ಚಮಚ ಆಗಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳೋಣ. ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಬಿಡೋಣ ಚಮಚಲೇನ. ಬೇಕಿಂಗ್ ಪೌಡ್ರ್ ಹಾಕ್ಕೊಂಡ್ರೆ ಒಂಚೂರು ಉಬ್ಬುತ್ತೈತಿ. ಈಗ ಒಂದು 3/4 ಅರ್ಧ ಕಪ್ ಆಗಷ್ಟು ತುಪ್ಪ ತೊಗೊಂಡೇನಿ. ನೀವು ಬೇಕಾದ್ರೆ ಎಣ್ಣೆನ ಹಾಕೋಬೋದು. ತುಪ್ಪನ ಅಷ್ಟು ಒಮ್ಮೆಗೆ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋರಿ. ನಾನೀಗ ಮೊದಲಿಗೆ ಒಂದು 5 ಚಮಚ ಇಲ್ಲಿ ಹಾಕ್ಕೊಂಡು ಕಲಸ್ಕೊತೇನೆ. ಅಂದ್ರೆ ಗೊತ್ತಾಗೋದಿಲ್ಲಲ್ಲ ಒಮ್ಮೆಕ್ಲೆ ಎಷ್ಟಾಗುತ್ತಂತ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊಂಡ್ರೆ ಆಯಿತು. ಸೊ ಇದನ್ನ ಚೆನ್ನಾಗಿ ಕಲಸ್ಕೊತ ಬರ್ರಿ. ಸೊ ಇದೇ ಇಲ್ಲಿ ಇನ್ನೊಂದು ಚೂರು ತುಪ್ಪ ಹಿಡಿತೈತಿ, ಅದಕ್ಕೆ ಇನ್ನೊಂದೆರಡು ಚಮಚ ಹಾಕ್ಕೊಂಡು ಇಲ್ಲಿ ನಾನು ಕಲಸ್ಕೊತೇನೆ. ಅಂದ್ರೆ ಅರ್ಧ ಬಟ್ಲಾನ ಬೇಕಾಗ್ತೈತೆ ಅದಕ್ಕೆ, ಅಂದ್ರೆ ಸ್ವಲ್ಪ ನೋಡ್ಕೊಂಡು ಕಲಸ್ಕೊಳೋದು ಚಲೋ. ಸೊ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಿಡಿತೈತಿ, ಅದಕ್ಕೆ ನಾನು ಉಳ್ದಿದ್ದ ತುಪ್ಪನ ಅಷ್ಟನ್ನು ಹಾಕ್ಕೊಂಡೆ. ಬರೋಬ್ಬರಿ ಅರ್ಧ ಬಟ್ಲ ತುಪ್ಪ ಬೇಕಾತಿಲ್ಲಿ.
ನೀವು ಬೇಕಾದ್ರೆ ಎಣ್ಣೆನೂ ಹಾಕ್ಕೋಬೋದು. ನಮ್ದು ಈಗ ಇಲ್ಲಿ ಹಿಟ್ಟು ರೆಡಿ ಆಗೈತಿ. ಇದನ್ನೇನು ಇಡಬೇಕಂತ ಏನಿಲ್ಲ, ಆಗ ನಾವು ಮಾಡ್ಕೊಂಬಿಡ್ಬೋದು. ಇದು ರೌಂಡ್ ಶೇಪ್ ಆದ್ರೆ ಕೊಡ್ಬೋದು, ಇಲ್ಲಾಂದ್ರೆ ನೀವು ಚೌಕ ಆದ್ರೆ ಚೌಕನೂ ಮಾಡ್ಕೋಬೋದು. ಒಂದು ಪ್ಲೇಟಿಗೆ ಬಟ್ರ್ ಪೇಪರ್ ಹಾಕಿ ಅದಕ್ಕೊಂಚೂರು ತುಪ್ಪ ಹಾಕಿಟ್ಟೇನಿ, ಎಣ್ಣೆನೂ ಹಚ್ಕೊಂಡಿರ್ಬೋದು. ಎಲ್ಲ ನಾವು ಎಲ್ಲ ಬಿಸ್ಕೆಟ್ ರೆಡಿ ಆದಮೇಲೆ ಅದಕ್ಕೆ ಮ್ಯಾಲೆ ಒಂಚೂರು ಬಿಳಿ ಎಳ್ಳು ಹಾಕ್ಕೊಳಕತ್ತೀನಿ. ನೀವು ಬೇಕಾದರೆ ಪಿಸ್ತಾ ಅಥವಾ ಬಾದಾಮಿನೂ ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲಿ ಒಂದು ಬಾಣಲಿ ನಾನು ಆಗ್ಲೇ ಬಿಸಿ ಮಾಡೋಕೆ ಇಟ್ಟಿದ್ದೆ ಮುಚ್ಚಿ. ಸೊ ನೀವು ಅದನ್ನ ಒಂದು 5 ನಿಮಿಷ ಮುಂಚೆ ಬಿಸಿ ಮಾಡೋಕ್ಕಿಟ್ಟು ಅದ್ರೊಳಗೆ ಪ್ಲೇಟ್ ಇಟ್ಟು ಮುಚ್ಚಿಟ್ಬಿಡ್ರಿ. ನಾನು ಈಗ ಇದನ್ನು ಬಿಸ್ಕಿಟ್ನು ಸ್ವಲ್ಪ ಕ್ವಾಂಟಿಟಿ ಭಾಳ ಆತಲ್ಲ, ಅದಕ್ಕೆ
ಇಲ್ಲಿ ಇಡ್ಲಿ ಪಾತ್ರೆ ತೊಗೊಂಡೇನಿ. ಇಡ್ಲಿ ಪ್ಲೇಟಿಗೆಲ್ಲ ತುಪ್ಪ ಸವರಿ ಇಟ್ಟೇನಿ.
ಎಲ್ಲನೂ ಬಿಸ್ಕಿಟ್ ಎಲ್ಲ ಮಾಡಿ ಇಟ್ಟೇನಿ ರೌಂಡ್ ಶೇಪ್. ನೀವು ಬಿಸ್ಕಿಟ್ ಮೇಲೆ ಬೇಕಾದರೆ ಚಮಚಲಿ ಬೇಕಾದ್ರೆ ಅದ್ರ ಮೇಲೆ ಒಂದು 3 ಲೈನು ಮಾಡ್ಬೋದು. ಇಲ್ಲಿ ಇನ್ನೊಂದು ಏನಂತಂದ್ರೆ, ಈ ಇಡ್ಲಿ ಪಾತ್ರೆ ಒಳಗೆ ಒಂಚೂರು ಉಸುಕು ಹಾಕಿ ಬಿಸಿ ಮಾಡೋಕೆ ಇಟ್ಟಿದ್ದೆ ಅದನ್ನ ಒಂದು 3-4 ನಿಮಿಷ ಮೊದಲು. ಇದು ನೋಡಿದ್ರಲ್ಲ, ಇದು ಬರೋಬ್ಬರಿ ನಂದು 10 ನಿಮಿಷ ಆಯಿತು. 8ರಿಂದ 10 ನಿಮಿಷ ಅಷ್ಟೇ ತೊಗೊತೈತಿ, ಭಾಳ ತೇನು ಇಡಬೇಕಾಗಿಲ್ಲ. ಇದು ಇಡ್ಲಿ ಪಾತ್ರೆ ಒಳಗೆ 4 ನಾನು ಹಾಕ್ಕೊಂಡಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಭಾಳ ತೊಗೊತದು. ನೀವು ಬೇಕಾದ್ರೆ ಎರಡೆರಡು ಹಾಕ್ಕೊಂಡು ಬೇಯಿಸ್ಕೊರಿ 2 ಪ್ಲೇಟ್. ಇಲ್ಲಿ 15 ನಿಮಿಷ ಆಯಿತು, ಕೆಳಗಿಂದ ಹೊತ್ತು ಬಿಡ್ತಾವೆ, ಅದಕ್ಕೆ ಎರಡೆರಡು ಬ್ಯಾಚ್ಲೇ ಬೇಯಿಸ್ಕೊಂಬಿಡ್ರಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದವಂತ, ಮುರಿದ್ರು ಸಾಫ್ಟಾಗಿ ಬಂತು. ಸೇಮ್ ಚಹಾ ಅಂಗಡಿ ಒಳಗೆ ಇರ್ತಾವಲ್ಲ ಅದೇ ಟೈಪ್ ಆಗೈತಿ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ, easy ಆಗೈತಿ, ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ. ಅಷ್ಟು ಸಾಫ್ಟಾಗು ಕೈಯಾಗ ಎಲ್ಲ ಪುಡಿ ಪುಡಿನ ಆಯಿತು. Thanks for watching.